Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಯ ಬೀಜ ಮಂತ್ರಗಳಿಗೆ ಸಾಕಷ್ಟು ಶಕ್ತಿ ಇರೋದ್ರಿಂದ ನಮಗೆ ಎಲ್ಲ ದಾರಿಗಳು ಮುಚ್ಚೋಗಿದೆ, ನಮ್ಮ ಪ್ರಯತ್ನಗಳೆಲ್ಲ ಮಾಡಿಬಿಟ್ಟಿದ್ದೀವಿ. ಕಟ್ಟ ಕಡೆಯ ಒಂದು ದಾರಿ ಅನ್ನೋದೇನಾದರೂ ಇದ್ದರೆ, ಒಂದು ಪ್ರಯತ್ನ ಅನ್ನೋದಿದ್ದರೆ ಈ ಮಂತ್ರನ ನೀವು ಪಠಣೆ ಮಾಡಿ, ನಂಬಿಕೆ ಇಟ್ಟು ಮಾಡಿ. ಆಗ ನಿಮಗೆ ನಿಮ್ಮ ಏನೇ ಕಷ್ಟಗಳಿದ್ರೂ ಸ್ನೇಹಿತರೆ, ತುಂಬ ಜನಕ್ಕೆ ಇವಾಗಿನ ಒಂದು ಸೊಸೈಟಿಯಲ್ಲಿ ಪ್ರತಿಯೊಂದಕ್ಕೂ ಜೀವನಕ್ಕೂ ನಮಗೆ ದುಡ್ಡು ಇರಲೇಬೇಕು. ಜೀವನ ಬೆಳಗ್ಗೆ ಎದ್ದ ಕೂಡಲೇ ಪ್ರಾರಂಭ ಆಗುತ್ತೆ, ಅದು ರಾತ್ರಿ ಮಲಗುವವರೆಗೂ ನಾವು ಎಲ್ಲೇ ಹೋದರೂ ಎಲ್ಲೇ ಬಂದರೂ ಮನೆಯಲ್ಲಿದ್ದರೂ ಅಷ್ಟೇ ದುಡ್ಡು ಇರಲೇಬೇಕು. ದುಡ್ಡು ಇಲ್ಲದೆ ಜೀವನ ಸಾಗಲ್ಲ. ತುಂಬ ಜನ ನಮಗೆ ಒಂದು ಕೆಲಸ ಅನ್ನೋದು ಸಿಗ್ತಾ ಇಲ್ಲ, ಹೋಗ್ತಾ ಇದ್ದೀವಿ ಆದರೂ ಅಲ್ಲಿ ಇಷ್ಟಪಟ್ಟು ಮಾಡ್ತಾ ಇಲ್ಲ, ತುಂಬ ಕಷ್ಟದಲ್ಲಿದ್ದೀವಿ, ಸಾಲಗಳು ಜಾಸ್ತಿ ಮಾಡ್ಕೊಂಡು ಬಿಟ್ಟಿದ್ದೀವಿ, ನಮಗೆ ತುಂಬ ಆರೋಗ್ಯ ಸಮಸ್ಯೆ ಇದೆ, ನಮ್ಮ ಮಕ್ಕಳು ತುಂಬ ಆರೋಗ್ಯ ಕೆಡಿಸ್ಕೊಂಡಿದ್ದಾರೆ. ಈ ರೀತಿ ನೀವು ಏನಾದರೂ ಅಂದ್ಕೊಂಡಿದ್ರೆ ಸ್ನೇಹಿತರೆ, ತುಂಬ ಜನಕ್ಕೆ ಜೀವನದಲ್ಲಿ ಎಲ್ಲ ದಾರಿಗಳು ಮುಚ್ಚೋಗ್ಬಿಟ್ಟಿದೆ, ಯಾರ ಸಹಾಯ ಕೂಡ ನಮಗಿಲ್ಲ ಅನ್ನುವವರು ತಪ್ಪದೆ ತಾಯಿಯಲ್ಲಿ ನಂಬಿಕೆ ಇಡಿ. ಯಾವುದೇ ಒಂದು ಆಡಂಬರದಿಂದ ಮಾಡಬೇಕು ಅಂತಿಲ್ಲ, ದುಡ್ಡು ಖರ್ಚು ಮಾಡಬೇಕು ಅಂತ ಇಲ್ಲ. ನಂಬಿಕೆ, ಶ್ರದ್ಧಾಭಕ್ತಿ ಇದ್ದರೆ ಮಾತ್ರ ನೀವು ಏನೇ ಪ್ರಯತ್ನ ಪಟ್ಟರೂ ಮಾಡ್ಕೊಳ್ಬಹುದು. ಜಯ ನಿಮ್ಮದೇ. ಯಾಕಂದರೆ ಎಷ್ಟೋ ಬೀಜ ಮಂತ್ರಗಳನ್ನ ಶೇರ್ ಮಾಡಿದ್ದೀನಿ. ಆ ಬೀಜ ಮಂತ್ರಗಳನ್ನ ಹೇಳ್ಕೊಂಡಿರುವವರು ಕೆಲಸ ಸಿಕ್ಕಿದೆ, ನಮ್ಮ ಮಕ್ಕಳಿಗೆ ಆರೋಗ್ಯ ಚೆನ್ನಾಗಿದೆ, ನಮ್ಮ ಮನೆಯಲ್ಲಿ ಈಗ ತುಂಬ ಚೆನ್ನಾಗಿದ್ದೀವಿ, ಈ ರೀತಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನೀವು ಕೂಡ ತುಂಬ ಚೆನ್ನಾಗಿರಬೇಕು ಅಂದರೆ, ನಿಮ್ಮ ಎಲ್ಲ ಕಷ್ಟಗಳು ಹೋಗಬೇಕು ಅಂದರೆ ಪ್ರತಿನಿತ್ಯ ಸ್ನೇಹಿತರೆ ಈ ಮಂತ್ರನ ನೀವು ಪಠಿಸುತ್ತಾ ಇರಿ. ಯಾಕಂದರೆ ಮಂತ್ರಗಳು ಬ್ರಾಹ್ಮಿ ಮುಹೂರ್ತದಲ್ಲೂ ಹಾಗೂ ಸಂಧ್ಯಾಕಾಲದಲ್ಲಿ ಹೇಳ್ಕೊಳ್ಳೋದು ತುಂಬ ಸೂಕ್ತವಾಗಿರುತ್ತೆ. ಆದರೆ ಸಮಯನೂ ಸಂದರ್ಭ ಒಂದೇ ಸರಿ ಇರೋದಿಲ್ಲ, ಒಂದೇ ಥರನೂ ಇರೋದಿಲ್ಲ. ಅದಕ್ಕೆ ತಪ್ಪದೆ ತುಂಬ ಜನಕ್ಕೆ ನಮಗೆ ತುಂಬ ಪ್ರಾಬ್ಲಮ್ಸ್ ಇದೆ, ಹಾಗೆ ಅದನ್ನು ತಡ್ಕೊಳ್ಳುವಷ್ಟು ಶಕ್ತಿ ನಮ್ಗೆ ಆಗ್ತಾ ಇಲ್ಲ. ಆ ತಾಯಿಯ ಒಂದು ಧೈರ್ಯ ನಮಗೆ ಇದ್ದರೆ ಸಾಕು, ಆ ತಾಯಿಯ ಆಶೀರ್ವಾದ ನಮಗೊಂದಿದ್ರೆ ಸಾಕು ಅನ್ನುವಾಗ ಸಮಯ, ದಿನ, ಗಳಿಗೆ ಏನು ನೋಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನಿಂತ ಜಾಗದಲ್ಲೇ ಅಮ್ಮನನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ ಈ ಮಂತ್ರನ ನೀವು ಬರೆಯೋದಕ್ಕೆ ಸಾಧ್ಯವಾದರೆ ಬರೀರಿ. ಯಾಕಂದರೆ ನಾವು ನೂರ ಸ ನೂರು ಸಾರಿ ಹೇಳೋದು ಒಂದು ಐದು ಸಾರಿ ಬರೆಯೋದಕ್ಕೆ ಈಕ್ವಲ್ ಆಗುತ್ತೆ. ಅದಕ್ಕೆ ಬರೆದು ನೀವು ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನಸ್ಸಲ್ಲಿ ಪಾಸಿಟಿವ್ ಆಗಿ ಅಂದ್ಕೊಳ್ಳಿ. ನಮಗೇನು ಕೆಲಸನೇ ಆಗಲಿಲ್ಲ ಆಗಲಿಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ತಾಯಿ, ನಾನು ನಿನ್ನನ್ನು ನಂಬಿದ್ದೀನಿ, ನೀನು ನನ್ನ ಕೈ ಬಿಡಲ್ಲ ಅಂತಂದ್ಬಿಟ್ಟು ಪಾಸಿಟಿವ್ ಆಗಿ ಮನಸ್ಸಲ್ಲಿ ಮೊದಲು ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಆ ರೀತಿ ಅಂದ್ಕೊಂಡು ನೀವು ಈ ಮಂತ್ರಗಳನ್ನ ಪಠಿಸಿ. ಸುಮ್ಮನೆ ಮನಸ್ಸು ತುಂಬ ನೆಗೆಟಿವಿಟಿನ ತುಂಬಿಕೊಂಡು ನೀವು ಮಂತ್ರಗಳನ್ನ ಹೇಳ್ಕೊಳ್ಳೋಕೆ ಹೋದರೆ ನಿಮಗೆ ಆ ನೆಗೆಟಿವಿಟಿನೇ ಕವರ್ ಆಗುತ್ತೆ. ಅದಕ್ಕೋಸ್ಕರ ತಪ್ಪದೇ ಈ ಮಂತ್ರನ ನೀವು ಪಠಣೆ ಮಾಡಬೇಕಾದ್ರೆ, ತುಂಬ ಜನ ನಾವು ನಾನ್ ವೆಜ್ ತಿಂದಾಗ ಹೇಳ್ಕೊಳ್ಬಹುದಾ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾನ್ ವೆಜ್ ತಿಂದಾಗ ಮಂತ್ರಗಳನ್ನ ಪಠಿಸಬಾರ್ದು, ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ಮಂತ್ರ ನೋಡಿ. ಓಂ ಶ್ರೀಕರಿ ಸಕಲ ಶುಭಕರಿ ವಾರಾಹಿ ದೇವಿಯೇ ನಮೋ ನಮಃ. ಓಂ ಶ್ರೀಕರಿ ಸಕಲ ಶುಭಕರಿ ವಾರಾಹಿ ದೇವಿಯೇ ನಮೋ ನಮಃ. ಇನ್ನೊಂದು ಸ್ನೇಹಿತರೆ, ನಿಮಗೆ ಆರೋಗ್ಯ ಸಮಸ್ಯೆ ತುಂಬ ಇದೆ ಹಾಗೂ ತುಂಬ ಇನ್ನೇನು ತಡ್ಕೊಳ್ಳೋದಕ್ಕೆ ಆಗಲ್ಲ ಅನ್ನುವಾಗ ನೀವು ಸೇಮ್ ಇದೇ ಥರನೇ ಹೇಳ್ಕೊಳ್ಳಿ. ಅದರ ಜೊತೆ ಒಂದೇ ಒಂದು ಲೋಟನ ನೀರು ತುಂಬಿಸ್ಕೊಂಡು, ಅಂದರೆ ಕುಡಿಯೋ ನೀರನ್ನ, ಅದನ್ನು ನಿಮ್ಮ ಮುಂದೆ ಇಟ್ಕೊಂಡು ಈ ಮಂತ್ರನ ಹೇಳಿಕೊಂಡು ಕುಡೀರಿ. ಆಗ ಆ ಕಷ್ಟಗಳು ಅನ್ನೋದು ಬಹುಬೇಗ ತೀರೋಗುತ್ತೆ. ಈ ಸರಳ ವಿಧಾನನ ನೀವು ಪ್ರತಿನಿತ್ಯ ಫಾಲೋ ಮಾಡಬಹುದು. ಮಾಡಿ ನೋಡಿ, ನಿಮ್ಮ ಎಲ್ಲ ಕಷ್ಟಗಳೂ ಬೇಗ ತೀರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.